ನಮಸ್ಕಾರ ಪ್ರಿಯ ವೀಕ್ಷಕರೇ, ನಾನು ವಾದಿರಾಜ್ ಪ್ರಸನ್ನ. ಇಂದು ಪ್ರಣವದ ಬಗ್ಗೆ ಚಿಂತನೆ ಮಾಡೋಣ ಅಂತ. ಪ್ರಣವ ಅಂದರೆ ಏನು? ಇದು ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತಿರುವಂಥ ವಿಷಯನೇ. ಪ್ರಣವ ಅಂದರೆ ಓಂಕಾರ ಅಂತ. ಓಂಕಾರನ ಪದಚ್ಛೇದ ಮಾಡಿದಾಗ ಅಕಾರ, ಉಕಾರ, ಮಕಾರ ಇವ ಮೂರು ಅಕ್ಷರಗಳ ಸಂಯೋಜನೆಯಿಂದ ಓಂಕಾರ ಆಗಿದೆ ಅಂತ ಇದು ಸಾಮಾನ್ಯವಾಗಿ ಎಲ್ಲರಿಗೂ ತಿಳಿದಿರುವಂಥ ವಿಷಯನೇ. ಆದರೆ ಇದು ಬಿಟ್ಟು ಬೇರೆ ಏನಾನ ಇದೆಯಾ ಅಂದರೆ ಹೌದು ಇದೆ. ಇದಕ್ಕೆ ಚಿಂತನೆ ಮಾಡುವಂಥ ವಿಷಯ ಇದೆ. ಪ್ರಣವ ಅಂದರೆ ಅಕಾರ, ಉಕಾರ, ಮಕಾರ ತ್ರಯಕ್ಷರಗಳಲ್ಲದೆ ಇದರಲ್ಲಿ ನಾದಮಯವಾದಂತಹ ಬಿಂದು ರೂಪವಾದಂತಹ ಒಂದು ಅರ್ಧ ಮಾತ್ರೆಯ ವಿಷಯವೂ ಇದೆ. ಅಂದರೆ ಬಿಂದು ನಾದಾತ್ಮಕವಾದಂತಹ ಅಕಾರ, ಉಕಾರ, ಮಕಾರಗಳನ್ನು ಸೇರಿದಾಗ ಓಂಕಾರ ಎಂಬುದಾಗಿ ಭಾರತೀಯ ಮಹರ್ಷಿಗಳ ನೋಟವಾಗಿದೆ. ಅಂದರೆ ಪ್ರಣವದ ವ್ಯಾಪ್ತಿ ಹೇಗಿದೆಯಪ್ಪ, ಪ್ರಣವದ ವಿಸ್ತಾರ ಹೇಗಿದೆಯಪ್ಪ ಅಂದರೆ ಒಂದು ಉದಾಹರಣೆ ಮೂಲಕ ನೋಡೋದಾದರೆ, ನಾವು ಈಗ ಸಮುದ್ರನ ನೋಡಿದ ತಕ್ಷಣ ಏನನ್ಸುತ್ತೆ, ಬಹಳ ಅಗಾಧವಾಗಿದೆ, ಎಷ್ಟು ಅಗಲವಾಗಿದೆ, ಎಷ್ಟು ವಿಸ್ತಾರವಾಗಿದೆ ಅನ್ನಿಸುತ್ತೆ. ಅದೇ ರೀತಿ ನಮಗೆ ಕಣ್ಣಿಗೆ ಕಾಣದಂತಹ ಅಗೋಚರವಾದಂತಹ ಅನೇಕ ವಿಷಯಗಳು, ನಮಗೆ ತಿಳಿದಂತಹ ಅಥವಾ ನಮಗೆ ತಿಳಿಯದಂತಹ ಅನೇಕ ವಿಷಯಗಳು ಅದರ ಅಂತರಂಗದಲ್ಲಿದೆ. ಅಂದರೆ ಪ್ರಣವದ ವ್ಯಾಪ್ತಿಯು ನಮಗೆ ಮೇಲ್ನೋಟಕ್ಕೆ ಕಂಡರೂ ಸಮುದ್ರದಂತೆ ಆಳವಾದಂತಹ ಅನೇಕ ವಿಷಯಗಳಿದೆ. ಸಮುದ್ರಕ್ಕೆ ಎಲ್ಲೆ ಅಂದರೆ ಎಂಡ್ ಎಷ್ಟು ತುಂಬ ಅಗಾಧವಾಗಿದೆಯೋ ಅದೇ ರೀತಿಯಾಗಿ ಪ್ರಣವದ ವಿಷಯದಲ್ಲೂ ಭಾರತೀಯ ಮಹರ್ಷಿಗಳ ನೋಟ ಅಗಾಧವಾಗಿದೆ ಮತ್ತು ಆಳವಾಗಿದೆ. ಹಾಗಾಗಿ ಇದನ್ನು ಕೆಲವು ಸಂಚಿಕೆಗಳಲ್ಲಿ ನಾವು ಇದನ್ನು ಪ್ರಣವದ ಬಗ್ಗೆ ಚಿಂತನೆ ಮಾಡೋಣ ಅಂತ ಅಭಿಪ್ರಾಯ ಇದೆ. ಇದರಲ್ಲಿ ನಮ್ಮ ಭಾರತೀಯ ಮಹರ್ಷಿಗಳು ತಮ್ಮ ಜೀವನವನ್ನೇ ಮುಡುಪಾಗಿಟ್ಟು ಈ ಪ್ರಣವದ ಬಗ್ಗೆ ತಮ್ಮ ತಪಸ್ಸೆಯಿಂದ, ತಮ್ಮ ಸಾಧನೆಯಿಂದ ಕೆಲವೊಂದು ಸಂಗತಿಗಳನ್ನ ಅವರು ಕಂಡುಕೊಂಡಿದ್ದಾರೆ. ಅದು ಅನೇಕ ಉಪನಿಷತ್ಗಳಲ್ಲಿ ಬಂದಿದೆ, ವೇದಗಳಲ್ಲಿ ಬಂದಿದೆ, ಮಹಾಭಾರತದಲ್ಲಿ ಬಂದಿದೆ ಮತ್ತು ಗೀತಾಚಾರ್ಯನಾದಂತಹ ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಪರಮಾತ್ಮ ಪ್ರಣವದ ಉಲ್ಲೇಖಗಳನ್ನು ಪುಂಖಾನುಪುಂಖವಾಗಿ ಕೊಟ್ಟಿದ್ದಾರೆ. ಅಷ್ಟೇ ಯಾಕೆ, ನಾವು ಪ್ರತಿನಿತ್ಯ ಜಪ ಮಾಡುವಂತಹ ಗಾಯತ್ರಿ ಮಹಾಮಂತ್ರದಲ್ಲಿ ಕೂಡ ಪ್ರಣವವೇ ಕಿರೀಟದ ಒಂದು ಮಾದರಿಯಲ್ಲಿ ಒಂದು ಪ್ರಣವದಿಂದ ಸ್ಟಾ ಪ್ರಾರಂಭವಾದಂತಹ ಈ ಒಂದು ಗಾಯತ್ರಿ ಮಹಾಮಂತ್ರದ ಬಗ್ಗೆ ನಾವು ಅವಲೋಕನ ಮಾಡುವಂಥದ್ದು ಅತ್ಯವಶ್ಯಕವಾದ ವಿಷಯವಾಗಿದೆ. ಪ್ರಣವದ ವಿಸ್ತಾರವೇ ಗಾಯತ್ರಿ ಮಂತ್ರ, ಗಾಯತ್ರಿಯ ವಿಸ್ತಾರವೇ ನಮ್ಮ ಉಪನಿಷತ್ತುಗಳಿಂದ ಬಂದಂತಹ ಅನೇಕ ಸಂಗತಿಗಳುಂಟು. ಹಾಗೆಯೇ ಮಹಾಭಾರತವೂ ಕೂಡ ಮತ್ತು ರಾಮಾಯಣವೂ ಕೂಡ ಈ ಒಂದು ಪ್ರಣವದ ವಿಸ್ತಾರವೇ ಆಗಿದೆ ಅನ್ನೋದು ಭಾರತೀಯ ಮಹರ್ಷಿಗಳ ತಮ್ಮ ತಪಸ್ಸೆಯಿಂದ ಕಂಡಂತಹ ನೋಟವಾಗಿದೆ. ಈ ಒಂದು ಭಾರತೀಯ ಮಹರ್ಷಿಗಳು ತಮ್ಮ ಯೋಗ ದೃಷ್ಟಿಯಿಂದ, ತಮ್ಮ ಜ್ಞಾನ ದೃಷ್ಟಿಯಿಂದ, ತಮ್ಮ ತಪೋದೃಷ್ಟಿಯಿಂದ ಈ ಪ್ರಣವದ ವಿಷಯವನ್ನು ಹಲವಾರು ಕಡೆ ಈ ರೀತಿಯಾಗಿ ವಿಸ್ತಾರವಾಗಿ ಅವರು ನಮಗೆ ಕೊಟ್ಟಿರ್ತಾರೆ. ಇದನ್ನು ಸಂಗ್ರಹ ರೂಪವಾಗಿ ಯಥಾಶಕ್ತಿ ಯಥಾಮಿತಿ ನಾನು ಇದರಲ್ಲಿ ಒಂದೊಂದು ಶ್ಲೋಕ ಅಥವಾ ಒಂದೊಂದು ರುಕ್ಕು ಅಥವಾ ಒಂದೊಂದು ಸಂಗತಿಗಳನ್ನ ತಗೊಂಡು ನಿಮ್ಮ ಜೊತೆಗೆ ಚಿಂತನೆ ಮಂಥನ ಮಾಡೋಣ ಅಂತ ಈ ಒಂದು ಸಂಚಿಕೆಯನ್ನು ಆರಂಭ ಮಾಡ್ತಾ ಇದ್ದೀನಿ. ಇದಕ್ಕೆ ತಮ್ಮೆಲ್ಲರ ಒಂದು ಸಹಕಾರ ಇದ್ದೇ ಇದೆ ಅಂತ ಭಾವಿಸ್ತಾ ಈ ಒಂದು ಪ್ರಣವದ ಮುಂದಿನ ಸಂಚಿಕೆಗಳಲ್ಲಿ ಒಂದೊಂದು ವಿಷಯವನ್ನು ನಿಮ್ಮ ಮುಂದೆ ನಾವು ಚಿಂತನೆ ಮಂಥನೆ ಮಾಡೋಣ ಅಂತ ಯೋಚನೆಯನ್ನು ಹಾಕ್ಕೊಂಡಿದ್ದೀವಿ. ಅದಕ್ಕೆ ನಿಮ್ಮ ಸಹಕಾರ ಕೊಡ್ತೀರಾ ಅಂತ ಹೇಳಿ ಎಲ್ಲರಿಗೂ ಮತ್ತೊಮ್ಮೆ ನಮಸ್ಕಾರಗಳು.